ನಮಸ್ಕಾರ ಎಲ್ಲರಿಗೂ, welcome to my channel. ನಾನಿವತ್ತು ಬಾಳೆಹಣ್ಣು ಬೋಂಡ ಮಾಡೋದು ಯಾವ ಥರ ಅಂತ ಹೇಳ್ಕೊಡ್ತೀನಿ. ತುಂಬ ಸಾಫ್ಟಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಬಾಳೆಹಣ್ಣನ್ನ ತೊಗೊಳ್ಳೋಣ. ನಾನು ಚಿಕ್ಕ ಬಾಳೆಹಣ್ಣು ತೊಗೊಳ್ಳಿ, ನೀವು ದೊಡ್ಡ ಬಾಳೆಹಣ್ಣು ಬೇಕಾದ್ರೆ ತೊಗೊಳ್ಳಿ. ಬಾಳೆಹಣ್ಣೆಲ್ಲ ಈ ಥರ ಚಿಪ್ಪೆ ತೆಗೆದು ಈ ಥರ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿಕೊಂಡು ಕಟ್ ಮಾಡಿಕೊಂಡು ನೆಕ್ಸ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ನೆಕ್ಸ್ಟು ಖಾಲಿ ಬೌಲ್ ತೊಗೊಂಡು ಖಾಲಿ ಬೌಲಲ್ಲಿ ಮೂರು ಸ್ಪೂನು ಮೈದಾ ತೊಗೊಳ್ಳೋಣ. ಮೈದಾ ಇಷ್ಟ ಇಲ್ಲದೆ ಇದ್ದರು ಗೋಧಿ ಹಿಟ್ಟು ಬೇಕಾದ್ರೂ ತೊಗೊಬೋದು. ನಾನಿಲ್ಲಿ ಬೆಲ್ಲ ತೊಗೊತಾ ಇದ್ದೀನಿ. ಬೆಲ್ಲ ಬೇಡ ಅಂದವರು ಸಕ್ಕರೆ ಬೇಕಾದ್ರೂ ತೊಗೊಂಡು, ಬೆಲ್ಲ ಹೆಲ್ದಿ ಇರೋ ಲೆಕ್ಕ. ಮತ್ತು ಗ್ರೈಂಡ್ ಮಾಡಿರೋ ಬಾಳೆಹಣ್ಣನ್ನು ಹಾಕ್ಕೊಳ್ಳೋಣ. ನೆಕ್ಸ್ಟು ಕೊಬ್ಬರಿ ಕೂಡ ರುಬ್ಕೊಳ್ಳೋಣ ಏಲಕ್ಕಿ ಹಾಕ್ಕೊಂಡು. ನೆಕ್ಸ್ಟು ಸೋಡಾ, ಬೇಕಿಂಗ್ ಸೋಡಾ ಚಿಟಿಕೆ ಮತ್ತು ಕಾರ್ನ್ಫ್ಲೋರ್ ಒಂದು ಸ್ಪೂನ್ ತೊಗೊಂಡಿದ್ದೀನಿ ಕಾರ್ನ್ಫ್ಲೋರ್. ನಿಮಗೆ ಬೇಕಾದರೆ ಎರಡು ಸ್ಪೂನ್ ತೊಗೊಳ್ಳಿ. ಈಗ ಎಲ್ಲ ಕೈಯಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ, ಇಲ್ಲ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಇದಾಗ್ಬಿಡುತ್ತೆ. ಹಾಗಾಗಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಸ್ಪೂನಲ್ಲಿ. ಎಣ್ಣೆ ಕಾದಿದೆ, ಚೆನ್ನಾಗಿ ಕಾದಾದ್ಮೇಲೆ ಹಾಕ್ಬೇಕು, ಇಲ್ಲಾಂದರೆ ತಳ ಅಂಟುಬಿಡುತ್ತೆ. ಸ್ಪೂನಲ್ಲಿ ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಕೈಯಲ್ಲಿ ಬೇಕಾದರೂ ಬಿಡ್ಬೋದು ನೀವು ರೌಂಡಾಗಿ. ಒಂದಾದ್ಮೇಲೆ ಒಂದು ಬಿಟ್ಕೊಳ್ಳಿ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ ಅದು. ಈ ಥರ ಗೋಲ್ಡನ್ ಬ್ರೌನ್ ಆದಮೇಲೆ ತೆಗೆದು ಸರ್ವ್ ಮಾಡ್ಕೊಂಬಿಡಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಸ್ವೀಟ್ ಆಗುತ್ತೆ, ಸ್ನ್ಯಾಕ್ಸ್ಗೂ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ, ಕಮೆಂಟ್ ಮಾಡಿ.